ಎಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿ ಅಧ್ಯಾಯದಲ್ಲಿ ವಸಂತಕನ ಮನ ಪರಿವರ್ತನೆಯಾದ ಘಟನೆಯನ್ನ ನಾವು ತಿಳಿದುಕೊಂಡಿದ್ದೇವೆ. ಇಂದು ಮಹಾದೇವಿ ಅರಮನೆಗೆ ಬಂದು 3 ವಾರವಾದರೂ ತನ್ನ ಮನವನ್ನ ಪರಿವರ್ತನೆ ಮಾಡಿಲ್ಲವಲ್ಲ ಎಂದು ಕೌಶಿಕನ ಮನವು ದುಃಖಕ್ಕೆ ಈಡಾಗುತ್ತಿರುತ್ತೆ. ಆಗ ಆತ ಏನನ್ನ ಯೋಚನೆ ಮಾಡ್ತಾನೆ, ಕೌಶಿಕ ಎಂತಹ ಮನುಷ್ಯ ಎಂಬುದನ್ನು ನಾವು ಇಂದಿನ ಪಾಡ್ಕಾಸ್ಟಿನ ಮುಖಾಂತರ ತಿಳಿದುಕೊಳ್ಳಬಹುದು. ಗೆಳೆಯರೇ, ಕೌಶಿಕನು ದುಷ್ಟ ವ್ಯಕ್ತಿಯಲ್ಲ, ಆತ ಮಹಾದೇವಿಯನ್ನ ಪ್ರೇಮಿಸಿರ್ತಾನೆ. ಅದನ್ನ ಇಂದಿನ ಪಾಡ್ಕಾಸ್ಟ್ನಲ್ಲಿ ಅವನ ಮನ ಮತ್ತು ಬುದ್ಧಿಶಕ್ತಿ ಏನನ್ನ ಹೇಳುತ್ತೆ ಎಂಬುದನ್ನು ತಿಳಿಯೋಣ. ಕೌಶಿಕನು ತಳಮಳದಿಂದ ಶತಾಪಥ ಹೆಜ್ಜೆ ಹಾಕುತ್ತಾ ಏಕಾಂಗಿಯಾಗಿ ಉದ್ಯಾನದಲ್ಲಿ ಸಂಚರಿಸುತ್ತಿದ್ದ. ಕುಳಿತರೂ ನಿಂತರೂ ಸಮಾಧಾನವಿಲ್ಲ, ಮಲಗಿದರೆ ಕಣ್ತುಂಬ ನಿದ್ರೆಯಿಲ್ಲ. ಅವನ ಹೊಯ್ದಾಟಕ್ಕೆ ಕಾರಣ ಮಹಾದೇವಿಯ ನಿರ್ವಿಕಾರದ ಸ್ಥಿತಿ. ಆಕೆ ಅರಮನೆಗೆ ಪಾದವಿರಿಸಿ 3 ವಾರಗಳ ಮೇಲಾಗಿದ್ದರೂ ಎಳ್ಳಷ್ಟು ಬದಲಾಗಿರಲಿಲ್ಲ. ಇಂದಲ್ಲ ನಾಳೆ ತನ್ನತ್ತ ಅವಳ ದೃಷ್ಟಿ ಹರಿದೀತು ಎಂಬ ನಿರಂತರ ಭರವಸೆಯಿಂದ ಈ ಕಾಲವನ್ನ ತಳ್ಳುತ್ತಾ ಬಂದಿದ್ದಾಗಿತ್ತು. ಅವನ ಶರೀರ ಮನಸ್ಸುಗಳು ವಿರಹ ಜ್ವಾಲೆಯಲ್ಲಿ ಕುದಿಯುತ್ತಾ ಅವನನ್ನ ಹಣ್ಣು ಮಾಡಿದ್ದವು. ಇತ್ತೀಚೆಗಂತೂ ಆ ಸ್ಥಾನದ ಕಾರ್ಯಕಲಾಪಗಳಲ್ಲಿ ಆಸಕ್ತಿಯಿಲ್ಲ. ತನ್ನ ಪಟ್ಟದ ರಾಣಿ ಯಶೋಮತಿಯತ್ತ ಸಹ ಚಿತ್ತ ಹರಿಯುತ್ತಿರಲಿಲ್ಲ. ಮಹಾದೇವಿಯ ಬಗ್ಗೆ ವಿಲಕ್ಷಣವಾದ ಮೋಹ. ಅವಳು ತನ್ನನ್ನ ಅಷ್ಟೊಂದು ನಿರ್ಲಕ್ಷಿಸುತ್ತಿದ್ದರೂ ಅವನ ಅಂತರಂಗ ಆಕೆಯ ಒಲಿಮೆಗಾಗಿಯೇ ಬಯಸುವುದನ್ನ ಕಂಡು ಒಮ್ಮೊಮ್ಮೆ ಅವನಿಗೆ ಅಚ್ಚರಿ ಎನಿಸುತ್ತಿತ್ತು. ಒಂದು ದಿನ ನೇರವಾಗಿ ಕೇಳಿಯೇ ಬಿಟ್ಟಿದ್ದ. ಅಂದು ಮಹಾದೇವಿ ಸಂಜೆಯ ಹೊಂಬಿಸಿಲಿನಲ್ಲಿ ಉದ್ಯಾನದಲ್ಲಿದ್ದ ಕೊಳದ ಕಟ್ಟೆಯ ಮೇಲೆ ಕುಳಿತಿದ್ದಳು. ಸದ್ದಾಗದಂತೆ ನಡೆದ ಕೌಶಿಕ ಹಿಂಬದಿಯಿಂದ ಬಂದು ಸನಿಹದಲ್ಲಿ ನಿಂತು ದೇವಿ ಎಂದಾಗ ಬೆಚ್ಚಿ ಹಿಂದೆ ತಿರುಗಿದಳು. ಗಡಬಡಿಸಿಕೊಂಡು ಮೇಲೆದ್ದು ಅವನ ಬರವು ಅಪ್ರಿಯವಾಯಿತೇನೋ ಎಂಬಂತೆ ತೋರಿಕೆಯ ನಗುವನ್ನ ನಕ್ಕು ಪ್ರಶಾಂತ ಭವನದತ್ತ ಸಾಗಿದಳು. ಈ ಉದಾಸೀನತೆ ಅವನನ್ನ ಹಿಂಡಿ ಹಿಪ್ಪೆ ಮಾಡಿತು. ದೇವಿ, ಒಂದು ಕ್ಷಣ ನಿಲ್ಲು. ನನ್ನನ್ನು ಕಂಡರೆ ಇಷ್ಟೊಂದು ಉದಾಸೀನತೆ ಏಕೆ? ನಾನು ನಿಜಕ್ಕೂ ಅಷ್ಟೊಂದು ದುಷ್ಟನೇ, ಕ್ರೂರಿಯೇ, ಪಾಪಿಯೇ?
ನೇರವಾಗಿ ಕೇಳಿದ. ಮಹಾದೇವಿ ಮೌನವಾಗಿ ನಿಂತು ಆಲೋಚಿಸಿದಳು. ಅಲ್ಲದೆ ಏನು, ನನ್ನ ಪ್ರಾಣಪ್ರಿಯ ಚನ್ನಮಲ್ಲಿಕಾರ್ಜುನನ ಸದಾ ಸಂಘದಲ್ಲಿ ಇದ್ದವಳನ್ನ ಬೇರ್ಪಡಿಸಿ ತಂದ ದುಷ್ಟನಲ್ಲವೇ ಎಂದು ಮನದಲ್ಲಿ ಅಂದುಕೊಂಡಳು. ಮಹಾದೇವಿಯಿಂದ ಉತ್ತರ ಬರದಿದ್ದನ್ನ ಕಂಡು ಪುನಃ ಕೇಳಿದ. 5 ವಾರಗಳ ವ್ರತದ ಅವಧಿ ಮುಗಿಯುವವರೆಗೆ ನಾನು ಕಟ್ಟುನಿಟ್ಟಿನಲ್ಲಿರುವೆ ಎಂದು ನೀನು ಉತ್ತರಿಸಬಹುದು. ನಿನ್ನ ವ್ರತವನ್ನ ಸಮರ್ಪಕವಾಗಿ ಪೂರೈಸುವುದಾಗಿ ಮಾತು ಕೊಟ್ಟಿರುವೆ. ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವೆ. ಅಲ್ಲಿಯವರೆಗೆ ನಿನ್ನ ಸ್ಪರ್ಶ ಸಿಗದಿದ್ದರೆ ಹೋಗಲಿ, ಒಂದು ಸಾಂತ್ವನಪೂರ್ಣ ಕುಡಿನೋಟ, ಪ್ರೇಮದ ಮಾತು, ಪ್ರಣಯ ಗೀತೆ ಇಷ್ಟಾದರೂ ಬೇಡವೇ? ಇದರಿಂದಲಾದರೂ ವಿರಹತಪ್ತಮನ ಎಷ್ಟೋ ಶಮನಗೊಳ್ಳುವುದು. ಕೇವಲ ಸೌಂದರ್ಯಕ್ಕಾಗಿ ಮಾರು ಹೋಗಿ ಒತ್ತಾಯದಿಂದ ಕರೆತಂದುದು ನಿಜ. ಆದರೆ ಇಂದು ನಿನ್ನ ಕಾಯ ಸೌಂದರ್ಯಕ್ಕಿಂತ ಮಿಗಿಲಾಗಿ ಮನೋಸೌಂದರ್ಯಕ್ಕೆ ಮಾರು ಹೋಗಿರುವೆ. ನಾನು ದುಷ್ಟನಾಗಿದ್ದರೆ ಬಲಾತ್ಕರಿಸದೇ ಇರುತ್ತಿದ್ದೇನೆ. ನೀನಾಗಿ ಒಲಿಯಲೆಂದು ತಾನೇ ಇಷ್ಟೆಲ್ಲ ಪ್ರಯತ್ನ ಹೇಳು. ನನ್ನಲ್ಲಿ ಯಾವ ಲೋಪವಿದೆ? ಮಹಾರಾಜ, ನೀರಿನಲ್ಲಿ ಬದುಕಲೇ ಆರದ ಪ್ರಾಣಿಯನ್ನ ನೀರಿನಲ್ಲಿ ಬಿಟ್ಟು ನೀರೇನು ರಾಡಿಯಾಗಿದೆಯೇ, ತಿಳಿಯಾಗಿದೆಯಲ್ಲ, ಈಜಬಾರದೆ ಎಂಬಂತಿದೆ ನಿಮ್ಮ ಪ್ರಶ್ನೆ. ನೀರಲ್ಲಿ ಬದುಕಬಲ್ಲ ಪ್ರಾಣಿಯಾದರಷ್ಟೇ ರಾಡಿ ನೀರೋ ತಿಳಿ ನೀರೋ ಎಂದು ಆಲೋಚಿಸಬಹುದು. ಹುಟ್ಟಿ ಸಾಯುವ ಮಾನವ ಎಂತಹ ಸದ್ಗುಣ ಸಂಪನ್ನನಿರಲಿ, ಸುಂದರನಿರಲಿ, ಅವನನ್ನ ನಾನೊಲ್ಲೆ. ಸಾಂಸಾರಿಕ ಜೀವನದ ನೀರಿನಲ್ಲಿ ಬದುಕಲೇ ಆರದ ಪಾರಮಾರ್ಥ ಜೀವವಿದು ಎಂದು ಉತ್ತರಿಸಿ ಮಹಾದೇವಿ ನಿರ್ಗಮಿಸಿದಳು. ಮಹಾದೇವಿಯ ಪರಿವರ್ತನೆ ಬಹು ಅಸಾಧ್ಯ ಎಂದು ಅರಿತಿದ್ದರೂ ಇನ್ನೂ ಅವನ ಮನಸ್ಸು ಪೂರ್ಣವಾಗಿ ನಿರಾಶೆಗೊಂಡಿರಲಿಲ್ಲ. ಇಂದಲ್ಲ ನಾಳೆ ಎಂಬ ಮೂಕ ಭರವಸೆಯಲ್ಲಿ ದಿನಗಳನ್ನ ನೂಕುತ್ತಿತ್ತು. ಹೀಗಿರುವಾಗಲೇ ಆಕೆಯ ಸದ್ಗುರುಗಳು ಬಂದುದು ಅವರನ್ನು ಅವಮಾನಿಸಿದ್ದನ್ನ ನೆನಪಿಸಿಕೊಂಡು ವಿಹಲ್ವನಾದ. ಯಾವುದೋ ದೌರ್ಬಲ್ಯಕ್ಕೆ ಈಡಾಗಿ ಹೀಗೆ ದುಡುಕುವ ತನ್ನ ವರ್ತನೆಗೆ ಒಮ್ಮೊಮ್ಮೆ ಅವನಿಗೆ ವ್ಯಥೆಯಾಗುತ್ತಿತ್ತು. ಸಾಧ್ಯವಾದಷ್ಟು ವಾತಾವರಣವನ್ನ ವಿಲಾಸಮಯವನ್ನಾಗಿ ಮಾಡಿ ಅವಳಂತರಂಗದ ವೈರಾಗ್ಯದಗ್ನಿಯನ್ನ ನಂದಿಸಬೇಕೆಂಬ ಉತ್ಕಟ ಪ್ರಯತ್ನದಲ್ಲಿ ತಾನಿದ್ದಾಗ ಗುರುಗಳು ಬಂದು ಅವಳ ವಿರಕ್ತಿಯ ಜ್ವಾಲೆಯನ್ನ ಉಪದೇಶದ ಗಾಳಿ ಸೋವಿ ತೀಕ್ಷ್ಣಗೊಳಿಸುವರಲ್ಲ.
ಸಾಲದ್ದಕ್ಕೆ ಅನ್ಯ ವಿಲಾಸಿನಿಯರಿಗೂ ಅದನ್ನೇ ಬೋಧಿಸುವರಲ್ಲ ಎಂಬುದು ಅವನನ್ನ ಅಷ್ಟು ಉದ್ರೇಕಿಸಿತ್ತು. ಆದರೆ ತಾನು ದುಡುಕಿದ್ದು ಅವಿವೇಕಯುಕ್ತವಾಯಿತು ಎನ್ನಿಸಿತು. ಅಂದಿನಿಂದ ಮಹಾದೇವಿಯ ಮುಖವನ್ನ ಸಹ ನೋಡಲು ಧೈರ್ಯವಾಗದೆ ಮನಸ್ಸು ನೀರನ್ನ ಸ್ಪರ್ಶಿಸಿದ ಹೊಸ ಸುಣ್ಣದಂತೆ ಕೊತ್ತ ಕೊತ್ತ ಕುದಿಯುತ್ತಿತ್ತು. ಮನಸ್ಸನ್ನ ಸಂತೈಸಲು ಇಂದು ಉದ್ಯಾನಕ್ಕೆ ಬಂದಿದ್ದ. ಹೊಂಬಿಸಿಲು ಕಳಾಯುಕ್ತವಾಗಿ ವನವನ್ನ ಬಳಸಿತ್ತು. ಅಂತಹ ರಮಣೀಯ ವಾತಾವರಣದಲ್ಲಿ ಮಹಾದೇವಿಯೊಡನೆ ಸರಸದ ಮಾತುಕತೆಯಾಡುತ್ತಾ ಉದ್ಯಾನದಲ್ಲಿ ಅಲೆಯಬೇಕೆಂದು ಒಳಮನ ಹುಚ್ಚು ಹಿಡಿದು ಅಪೇಕ್ಷಿಸುತ್ತಿತ್ತು. ಆಕೆ ಒಪ್ಪಳು ಎಂಬುದು ತಿಳಿದಿದ್ದರೂ ಮನದ ಅದಮ್ಯ ಅಭೀಪ್ಸೆಯನ್ನ ಹತ್ತಿಕ್ಕಲಾರದೆ ಸೇವಕರನ್ನ ಕರೆದು, ದೇವಿಯರನ್ನ ಇಲ್ಲಿಗೆ ಬರಹೇಳು ಎಂದು ಅಧಿಕಾರ ವಾಣಿಯಲ್ಲಿ ನಿರೂಪ ಕಳಿಸಿದ. ಮಹಾದೇವಿ ಮಿಂದು ಪೂಜೆಗೆಂದು ಕೋಣೆಯೊಳಗೆ ಕಾಲಿರಿಸುವಾಗಲೇ ರಾಜನಿಂದ ದೂತನೊಬ್ಬ ಬಂದು ರಾಜನಿರೂಪವನ್ನ ಅರುಹಿದ. ಮಹಾದೇವಿ ಮುಗುಳ್ನಕ್ಕು, ಶಿವಕಾಮಿನಿ, ಪ್ರಭುಗಳಿಗೆ ಮನ್ನಿಸಲು ಹೇಳು, ಇದೀಗ ಮಿಂದು ಪೂಜೆಗೆ ಹೊರಟಿರುವೆ ಎಂದು ಕೋಣೆಯೊಳಕ್ಕೆ ಸಾಗಿ ಕದವಿಕ್ಕಿಕೊಂಡಳು. ಶಿವಕಾಮಿನಿ ಬಂದು ಸುರಿ ತನ್ನ ಕೆಲಸದ ಮೇಲೆ ಹೊರಟು ಹೋದಾಗ ಕೌಶಿಕ ಕೆರಳಿದ ಸಿಂಹದಂತೆ ಅಲೆದಾಡತೊಡಗಿದ. ಇವಳಿಗೆಂತಹ ಸೊಕ್ಕು! ರಾಜನಾದ ನಾನು ನಿರೂಪ ಕಳಿಸಿದರೂ ಬೆಲೆಗೊಡುವ ಸೌಜನ್ಯವಿಲ್ಲವೇ? ಅವನ ಸ್ವಾಭಿಮಾನ ತಲೆಯೆತ್ತಿ ಪ್ರಶ್ನಿಸಿತು. ನಿಜ, ನಿನ್ನ ಹೇಡಿತನದಿಂದಲೇ ಅವಳ ಸೊಕ್ಕು ಮಿತಿಮೀರಿರುವುದು. ಛೆ, ಒಬ್ಬ ಅಬಲೆಯಾದ ಹೆಣ್ಣನ್ನ ಮಣಿಸಲಾರದ ಷಂಡ! ದುರ್ಬಲ ಮನಸ್ಸು ಹೀಯಾಳಿಸಿತು. ಅಹುದು, ನಾನೇಕೆ ಇಷ್ಟು ದುರ್ಬಲನಾಗಿರುವೆ? ಎಂತೆಂತಹ ದುರ್ಧರ ಕಷ್ಟಗಳನ್ನ ಧೈರ್ಯವಂತಿಕೆಯಿಂದ ಎದುರಿಸುವ ನಾನು ಇವಳನ್ನೇಕೆ ವಶಪಡಿಸಿಕೊಳ್ಳಲಾಗುತ್ತಿಲ್ಲ? ಇಷ್ಟು ಸಮೀಪ ವಲಯದಲ್ಲಿ ಅರಮನೆಯ ಗೃಹಬಂಧನದಲ್ಲಿ ಇರುವ ತರುಣಿಯೋರ್ವಳನ್ನ ಮಣಿಸಲಾರೆನೆ? ಇದು ನಿಜಕ್ಕೂ ಹೇಡಿತನ. ಆಕೆಯ ಸಹಾಯಕ್ಕೆ ಒಬ್ಬರಿಲ್ಲ, ಕೂಗಿದರೆ ಓಗೊಡುವ ನರಪ್ರಾಣಿ ಬೆಂಬಲಕ್ಕಿಲ್ಲ ಅಂದಾಗ ಒತ್ತಾಯಿಸಿದರೇನಾದೀತು? ಕೌಶಿಕನು ವಿಚಿತ್ರ ಧೈರ್ಯ ಆವೇಶಗಳಿಂದ ಅರಮನೆಯತ್ತ ಹೆಜ್ಜೆ ಹಾಕತೊಡಗಿದ. ಆದರೆ ಅಂದು ಆಕೆ ಹೇಳಿದುದು ನೆನಪಿದೆಯೇ? ಬಲಾತ್ಕರಿಸಿದರೆ ನಾನು ಜೀವಂತ ಉಳಿಯಲಾರೆ ಎಂಬ ಮಾತು ಜ್ಞಾಪಕದಲ್ಲಿಲ್ಲವೇ? ನೀನು ಪಶುವಾಗಿ ಸಾಗಿ ಬಲಾತ್ಕರಿಸಿದರೆ ಆ ನಂತರ ಆಕೆ ಆತ್ಮಹತ್ಯೆ ಮಾಡಿಕೊಂಡರೆ?
ವಿವೇಕವು ನೆನಪಿಸಿ ಎಚ್ಚರಿಸಿತು. ಕೌಶಿಕನ ಆವೇಶ ಇಳಿದು ಮೈಯೆಲ್ಲ ತಣ್ಣಗಾಗಿ ಕೈಕಾಲು ನಡುಗಿದವು. ಮಹಾದೇವಿ, ನಿನ್ನ ದುರಂತವನ್ನ ನೋಡಲಾರೆ. ಅಮೃತ ಶಿಲೆಯ ಪುತ್ತಳಿಯಾದ ನೀನು, ಸೌಂದರ್ಯವ ರಾಶಿಯಾದ ನಿನ್ನ ಕಾಯ ಆತ್ಮಹತ್ಯೆಯಿಂದ ವಿರೂಪಗೊಂಡು ಇನ್ನಿಲ್ಲವಾಗುವುದನ್ನ ನಾನು ಈ ಕಣ್ಣಾರೆ ಕಾಣಲಾರೆ. ನಾನು ಕಾಮಿ ನಿಜ, ಆದರೆ ಕೊಲೆಪಾತಕನಲ್ಲ. ನಾನು ದುರ್ಬಲನೇನೋ ಅಹುದು, ಆದರೆ ದೌರ್ಜನ್ಯ ಮಾಡುವಷ್ಟು ಪಶುವಲ್ಲ. ನಾನಿಂತೂ ಮುಂದುವರಿಯಲಾರೆ ದೇವಿ. ನಿನ್ನ ಮನವೊಲಿದಾಗ ಒಲಿಸಿಕೊಳ್ಳುವೆ. ನಿನ್ನನ್ನು ನನ್ನ ಹೃದಯ ಮಂದಿರದ ಅಧಿದೇವತೆಯನ್ನಾಗಿ ಮಾಡಿಕೊಳ್ಳಲು ನಾನು ಒತ್ತಾಯದಿಂದ ಕರೆತಂದೆ ನಿಜ, ಆದರೆ ಕರುಣಾಜನಕ ಸಾವನ್ನಪ್ಪಲು ಅಲ್ಲ. ಶಿಲಾಸನದ ಮೇಲೆ ಕುಳಿತ ಕೌಶಿಕನ ಕಣ್ಣಿನಿಂದ ಒಂದೆರಡು ಹನಿ ನೀರು ತುಳುಕಿದವು. ಥೂ ದುರ್ಬಲನೆ, ಹೇಡಿತನವನ್ನ ಮುಚ್ಚಿಕೊಳ್ಳಲು ಈ ಕಾರುಣ್ಯದ ಸೋಗೆ. ಬಲತ್ಕಾರಿಸು. ಶೀಲವಂತಿಕೆಯ ಹರಣವಾದ ಅವಳು ಹತಾಶಳಾಗಿ ಕಾಲ ಕಸವಾಗಿ ಸುಂಟ ಮುರಿದ ಸಿಂಹದಂತೆ ಮೆತ್ತಗಾಗುವಳು. ಅಹಂಕಾರ ಚುಚ್ಚಿ ಪ್ರಚೋದಿಸಿತು. ಇಲ್ಲ, ಅವಳು ಹಠಮಾರಿ, ಇಟ್ಟ ಹೆಜ್ಜೆ ಹಿಂತೆಗೆಯದಷ್ಟು ಛಲವಾದಿನಿ. ಅಂಥ ಪ್ರಸಂಗ ಬಂದರೆ ಪ್ರಾಣ ಕಳೆದುಕೊಳ್ಳುವಷ್ಟು ಸ್ವಾಭಿಮಾನಿ. ವಿವೇಕವು ಬುದ್ಧಿ ಹೇಳಿತು. ಇರಲಿ, ಇನ್ನೆಷ್ಟು ದಿವಸ ಕಾಲ? ಅವಳ ವ್ರತವು ಮುಗಿಯುವ ಗಡುವು ಸನಿಹಕ್ಕೆ ಸಾರುತ್ತಿದೆ. ಇಟ್ಟ ಅಡಿಯನ್ನ ಹಿಂತೆಗೆಯದಷ್ಟು ಛಲಗಾತಿಯಾದಂತೆ ಆಕೆ ಕೊಟ್ಟ ಮಾತನ್ನ ಮೀರಲಾರದ ತತ್ವನಿಷ್ಠಳು ಅಹುದು. ಅವಳ ವ್ರತವು ಪೂರೈಸಲಿ, ಆ ಬಳಿಕ ಅವಳು ನನ್ನವಳೇ ತಾನೆ. ಕೌಶಿಕ ಮನಸ್ಸಿಗೆ ಸಮಾಧಾನ ತುಂಬಿದ. ಅಲ್ಲಿಯವರೆಗೆ ಮದನನ ಕಾಟ ತಡೆಯಲಾರೆ. ರಾಣಿ ಯಶೋಮತಿಯನ್ನಾದರೂ ಕಂಡುಬರುವೆ. ಮಹಾದೇವಿಯು ಅರಮನೆಗೆ ಕಾಲಿರಿಸಿದಾಗಿನಿಂದ ಯಶೋಮತಿಯ ನೆನಪೇ ಚಿತ್ತರಂಗದಿಂದ ಮಾಯವಾಗಿದೆ. ಉದ್ವಿಗ್ನಗೊಂಡ ಶರೀರ ಮನಗಳು ಸ್ವಲ್ಪವಾದರೂ ಶಾಂತಗೊಳ್ಳಬಹುದು. ನಿರ್ಧರಿಸಿಕೊಂಡ ಕೌಶಿಕ ತನ್ನ ನಿವಾಸಕ್ಕೆ ಬಂದು ತನ್ನ ಬರುವಿನ ಸುದ್ದಿಯನ್ನ ಮುಂದಾಗಿಯೇ ಕಳಿಸಿ ಹದವಾಗಿ ಶೃಂಗರಿಸಿಕೊಂಡು ಸಾಗಿದ. 3 ವಾರಗಳಿಂದಲೂ ಇತ್ತ ಬರದೇ ಇದ್ದ ರಾಜನು ಇಂದು ಬರುವನೆಂದು ಕೇಳಿ ಯಶೋಮತಿಯ ಉತ್ಸಾಹ ಮೇರೆವರಿಯಿತು. ಹೊಸ ಅರಸಿಯು ಬಂದ ಬಳಿಕ ತನ್ನನ್ನಿನ್ನು ಕಣ್ಣೆತ್ತಿಯೂ ನೋಡನೇನೋ ಎಂಬ ಕಲ್ಪನೆ ಅವಳನ್ನ ಹತಾಶಳನ್ನಾಗಿ ಮಾಡಿತ್ತು. ತ್ವರೆಯಿಂದ ಪರಿಮಳ ದ್ರವ್ಯವನ್ನ ಅಂಗಕ್ಕೆ ಲೇಪಿಸಿಕೊಂಡು ಸುಂದರವಾಗಿ ಕೇಶಾಲಂಕಾರ ಮಾಡಿಕೊಂಡಳು. ಘಮಘಮಿಸುವ ಮಲ್ಲಿಗೆಯ ದಂಡೆಯನ್ನ ಮುಡಿಗೆ ಧರಿಸಿ ತೆಳುವಾದ ಪೀತಾಂಬರವನ್ನ ಮೈಗೆ ಸುತ್ತಿಕೊಂಡಳು.
ಕಪ್ಪು ಕಣ್ಣುಗಳಿಗೆ ಕಾಡಿಗೆಯನ್ನ ತೀಡಿ, ಮುಖಕ್ಕೆ ತಿಗುರನ್ನ ಸವರಿ, ಹಣೆಗೆ ಸುವರ್ಣ ಬಣ್ಣದ ತಿಲಕವನ್ನ ಇರಿಸಿ, ತಾಂಬೂಲವನ್ನ ಮೆದ್ದು ತುಟಿಗೆ ಕೆಂಬಣ್ಣವನ್ನ ನಾಲಿಗೆಯಿಂದ ಸವರಿಕೊಂಡಳು. ಅತ್ಯಂತ ಕಾತುರಳಾಗಿ ರಾಜನ ಬರವನ್ನ ನಿರೀಕ್ಷಿಸುತ್ತಾ ಬಾಗಿಲಲ್ಲಿ ನಿಂತಿರುವಾಗಲೇ ಕೌಶಿಕನು ಒಳಬಂದ. ಆಕೆ ಪ್ರಸನ್ನಮುಖಿಯಾಗಿ ರಾಜನ ಕೈ ಹಿಡಿದು ಸ್ವಾಗತಿಸಿ ಕರೆದೊಯ್ದಳು. ಮುಗುಳ್ನಗೆಯ ಹೂವನ್ನ ಎರಚುತ್ತಾ ಕೇಳಿದಳು, ಪ್ರಭುಗಳು ಈ ಬಡದಾಸೆಯನ್ನು ಮರೆತೇ ಬಿಟ್ಟಿರುವರು? ರಾಜಕಾರಣದ ಒತ್ತಡದಲ್ಲಿ ಬಿಡುವೇ ಆಗಲಿಲ್ಲ ದೇವಿ, ಕೌಶಿಕ ಉದಾಸೀನವಾಗಿಯೇ ಹೇಳಿದ. ಆ ರಾಜಕಾರಣದ ಮರ್ಮವನ್ನು ಆಕೆಯೂ ಬಲ್ಲಳು. ಕೌಶಿಕ ಪಲ್ಲಂಗದ ಮೇಲೆ ಕುಳಿತು ಪತ್ನಿಯನ್ನ ದಿಟ್ಟಿಸಿದ. ಅವಳ ಚಲುವಿನ ಮುಂದೆ ಈಕೆಯದೇನು? ಸರಳತೆ ಮುಗ್ಧತೆಗಳ ಸಂಗಮವಾದ ನವವಿಕಸಿತ ಕುಸುಮವದು. ಅದು ಶುಭ್ರ ನೀಲಾಗಸದಲ್ಲಿ ತೇಲುವ ಹುಣ್ಣಿಮೆಯ ಚಂದಿರ. ಇದು ಮಜ್ಜಿಗೆಯಲ್ಲಿ ತೇಲುವ ಬೆಣ್ಣೆಯಂತೆ. ಅದು ಶ್ರೀಗಂಧ ವೃಕ್ಷ, ಇದು ಕಾಡು ಮರ. ಕಾಡಿಗೆಯನ್ನ ಹಚ್ಚಿದ ಇವಳ ಕಣ್ಣವೆಗಳಿಗಿಂತಲೂ ಆ ಅಕೃತಿಮ ಯವೆಗಳು ಇನ್ನೂ ಕಪ್ಪು. ತಾಂಬೂಲವನ್ನ ಮೆದ್ದು ಸವರಿಕೊಂಡ ಈ ತುಟಿಗಳಿಗಿಂತಲೂ ಅವು ಸಹಜವಾಗಿಯೇ ಎಷ್ಟು ಕೆಂಪಾಗಿಲ್ಲವೇ? ಎಷ್ಟೊಂದು ಬಗೆಯ ಪರಿಮಳ ದ್ರವ್ಯಗಳನ್ನ ಸವರುವ ಈ ಶರೀರಕ್ಕಿಂತಲೂ ಕೇವಲ ವಿಭೂತಿಯ ಅನುಲೇಪನದಿಂದ ಆ ಕಾಯ ಬಹು ಆಕರ್ಷಣೀಯ. ಅಡಿಯಿಂದ ಮುಡಿಯವರೆಗೆ ಆಭರಣಗಳನ್ನ ಧರಿಸಿಕೊಂಡ ಈಕೆಗಿಂತಲೂ ಒಂದು ಗುಂಜಿ ತೂಕದಷ್ಟು ಬಂಗಾರ ಹೊರದ ಆಕೆ ಅದೆಷ್ಟು ಸುಂದರಿ. ಆಲೋಚನಾ ತರಂಗಗಳು ಗರಗರನೆ ಸುತ್ತತೊಡಗಿದವು. ನಿಜ, ಆದರೆ ಆಕೆ ಆಕಾಶದ ಮಾವಿನ ಹಣ್ಣು, ಕೊಯ್ಯಲು ಸಾಧ್ಯವಿಲ್ಲ, ಮೆಲ್ಲಲು ಸಾಧ್ಯವಿಲ್ಲ. ಬಿಸಿಲ ಮರೀಚಿಕೆಯಂತೆ ಬಾಯಾರಿಕೆಯನ್ನ ತಣಿಸಳು. ಯಶೋಮತಿ ವಿನಯಶಾಲಿನಿ, ನಿನ್ನ ಕಾರುಣ್ಯ ಕಟಾಕ್ಷಕ್ಕೆ ಹಾತೊರೆಯುವ ಧರ್ಮಪತ್ನಿ, ನಿನ್ನಾಜ್ಞೆಯನ್ನ ಧಿಕ್ಕರಿಸುವ ಸೊಕ್ಕಿನ ಹೆಣ್ಣಲ್ಲ. ನೀನು ಪಾದದಲ್ಲಿ ಮುಟ್ಟಿದುದನ್ನ ತಲೆಯ ಮೇಲೆ ಹೊರುವಳು. ಮನಸ್ಸು ಸಂತೈಸಿ ತಿಳಿ ಹೇಳಿತು. ಆದರೆ ಅವಳ ಮುಂದೆ ಇವಳೇನು? ಕೋಗಿಲೆಯ ಮುಂದೆ ಕಾಗೆ ಇದ್ದಂತೆ, ಹಂಸೆಯ ಮುಂದೆ ನೀರ್ಕೋಳಿ ಇದ್ದಂತೆ. ಕೌಶಿಕ ಪತ್ನಿಯತ್ತ ತಿರಸ್ಕಾರದ ದೃಷ್ಟಿ ಬೀರಿದ. ಆ ನೋಟವನ್ನ ಕಂಡು ಯಶೋಮತಿಯ ಹೃದಯ ನಡುಗಿ ಮೆಲ್ಲನೆ ಧೈರ್ಯ ತಂದುಕೊಂಡು ಕೇಳಿದಳು, ಏಕೆ ಪ್ರಭುಗಳಿಗೆ ಸ್ವಾಸ್ಥ್ಯವಿಲ್ಲವೇ? ಅನ್ಯಮನಸ್ಕರಾಗಿರುವಿರಿ?
ಹಾ, ಇಲ್ಲ, ವಿಪರೀತ ತಲೆನೋವು. ಹಾಗಾದರೆ ಕೇಸರಿ ಮಿಶ್ರಿತ ಬಿಸಿ ಹಾಲನ್ನಾದರೂ ಕೊಡುವೆ, ದಣಿವಾರಿಸಿಕೊಳ್ಳಿರಿ ಎಂದು ಪತಿಯ ಮನಸ್ಸನ್ನ ಸೆಳೆವ ಉದ್ದೇಶ ಹೊಂದಿ ವೈಯಾರಪೂರ್ಣ ನಡಿಗೆಯಿಂದ ಒಳಕ್ಕೆ ನಡೆದಳು. ಪತ್ನಿಯನ್ನ ದಿಟ್ಟಿಸುತ್ತಾ ಅಂದುಕೊಂಡ. ಅವಳ ಗಂಭೀರ ನಡಿಗೆಯ ಮುಂದೆ ಇವಳ ವೈಯಾರ ನಿಜಕ್ಕೂ ಕಾಂತಿಹೀನ. ಹೋಳಿಗೆಯು ಹೆಂಚಿನ ಮೇಲೆ ಬೇಯುತ್ತಿರುವಾಗಲೇ ತಡವಾದೀತೆಂದು ಒಣಕಲು ತಂಗಳ ಕಜ್ಜಾಯವನ್ನ ತಿನ್ನಲಾದೀತೆ. ಕಾಯ್ದರೂ ಚಿಂತೆಯಿಲ್ಲ, ಆಕೆಯೇ ಬೇಕು. ಕೌಶಿಕನ ಸ್ವಾಭಿಮಾನ ತಲೆ ಎತ್ತಿ ಬಯಸಿತು. ಯಶೋಮತಿ ಮರಳುವುದರಲ್ಲಿಯೇ ಎದ್ದು ಹೊರಟ. ಅರಮನೆಯ ಪ್ರಾಂಗಣವನ್ನ ದಾಟಿ ಸಾಗುವಾಗ ಯಶೋಮತಿ ಪ್ರಭು ಎಂದು ಅಂತಃಕರಣ ಮಿಡಿಯುವಂತೆ ಕೂಗಿದರೂ ಕೇಳದಷ್ಟು ಕಿವುಡನಾಗಿ ಏಕಾಂತ ಭವನದತ್ತ ಸಾಗಿದ. ನಿರಾಶೆ, ದೌರ್ಬಲ್ಯ, ಅಪೇಕ್ಷೆಗಳ ತಾಕಲಾಟದಲ್ಲಿ ಸಿಕ್ಕ ರಾಜನು ಓಡುವ ಕುದುರೆಗಳ ಕಾಲ್ತುಳಿತಕ್ಕೆ ಸಿಕ್ಕುವನಂತೆ ಜರ್ಜರಿತನಾಗಿ ಆ ಸುರೆಯನ್ನ ಇಲ್ಲಿ ತಂದಿರಿ ಎಂದು ಅಬ್ಬರಿಸಿದ. ಗೊಂದಲಮಯ ರಣರಂಗದ ಮೇಲೆ ಕತ್ತಲೆ ತನ್ನ ತೆರೆಯನ್ನ ಕವುಚಿ ಭೀಕರ ದೃಶ್ಯಗಳನ್ನ ಮರೆಮಾಡುವಂತೆ ಸುರೆಯು ಹೊಯ್ದಾಡುವ ಮನ ಬುದ್ಧಿಗಳನ್ನೆಲ್ಲ ಮಂಕು ಮಾಡಿ ಅವನನ್ನು ತನ್ನ ಹಿಡಿತದಲ್ಲಿ ಆಲಂಗಿಸಿಕೊಂಡಿತು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಧನ್ಯವಾದ.